ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷ ಖರ್ಗೆಯವರು ಕೊಟ್ಟ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಅನ್ನು ಉಂಟು ಮಾಡಿದೆ. ಅದಾದ ಬಳಿಕವೂ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಬೇಕಾಗಿದ್ದಂತಹ ಕಾಂಗ್ರೆಸ್ ನಾಯಕರು ಖರ್ಗೆಯ ನಿಲುವನ್ನ ಹಿಂಬಾಲಿಸುವ ಅನಿವಾರ್ಯತೆಗೆ ಬಿದ್ದುಕೊಟ್ಟ ಹೇಳಿಕೆಗಳು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಿಲ್ಲದಂತೆ ಡ್ಯಾಮೇಜ್ ಮಾಡಿದೆ. ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಖರ್ಗೆಯವರು ಕೊಟ್ಟ ಹೇಳಿಕೆಯ ಫಲ ಏನಿದೆಯೋ ಅಥವಾ ಅದರ ಎಫೆಕ್ಟ್ ಏನಿದೆಯೋ, ಅದು ಇನ್ನೂ ಹಲವಾರು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ಸಿಗಲಿದೆ. ಮಹಾಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಖರ್ಗೆಯವರು ಕೊಟ್ಟ ಹೇಳಿಕೆಯನ್ನು ಗಮನಿಸಿದಾಗ ಕಾಂಗ್ರೆಸ್ ನಾಯಕರು ಯಾರೂ ಕೂಡ ಮಹಾಕುಂಭಮೇಳಕ್ಕೆ ಹೋಗೋದಿಲ್ಲ ಎಂದೇ ಭಾವಿಸಲಾಗಿತ್ತು. ಯಾಕಂತಂದ್ರೆ ಖರ್ಗೆಯವರು ಕೊಟ್ಟ ಹೇಳಿಕೆಯ ಒಳ ಅರ್ಥ ಅದೇ ರೀತಿಯಲ್ಲಿತ್ತು. ಆದರೆ ಕರ್ನಾಟಕದ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು ಪ್ರಯಾಗ್ರಾಜ್ನಲ್ಲಿ ಹೋಗಿ ಪುಣ್ಯ ಸ್ನಾನವನ್ನು ಮಾಡಿ ಬಂದಿದ್ದಾರೆ. ಈ ಎಲ್ಲದರ ನಡುವೆ ಇದೀಗ ಕರ್ನಾಟಕದ ಕೆಲ ಎಂಎಲ್ಎಗಳು ಪ್ರಯಾಗ್ರಾಜ್ ಪ್ರವಾಸಕ್ಕೆ ಮುಂದಾಗಿದ್ದಾರೆ. ಅರೆ, ಅವರು ಪ್ರವಾಸಕ್ಕೆ ಹೋಗುವುದರಲ್ಲಿ ವಿಶೇಷವೇನಿದೆ ಅನ್ನುವ ಪ್ರಶ್ನೆಯನ್ನು ನೀವು ಕೇಳಬಹುದು. ಹಾಗೆ ಅವರು ಪ್ರಯಾಗ್ರಾಜಿಗೆ ಹೋಗ್ತಾ ಇರುವಂಥದ್ದು ಅಧ್ಯಯನದ ಪ್ರವಾಸ ಅನ್ನುವ ಹೆಸರಿನಲ್ಲಿ. ಹೌದು, ಕರ್ನಾಟಕ ವಿಧಾನಸಭೆಯ ವಸತಿ ಸೌಕರ್ಯಗಳ ಸಮಿತಿಯ ಅಧ್ಯಕ್ಷ ಹಾಗೂ ಉಪಸಭಾಧ್ಯಕ್ಷ ರುದ್ರಪ್ಪ ಲಮಾಣಿ ಅವರ ನೇತೃತ್ವದ ಸಮಿತಿಯು ಪ್ರಯಾಗ್ರಾಜ್, ಅಯೋಧ್ಯೆ ಸೇರಿದಂತೆ ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಅಧ್ಯಯನ ಪ್ರವಾಸವನ್ನು ಕೈಗೊಳ್ಳಲಿದೆ. ಇದೇ ತಿಂಗಳ ಫೆಬ್ರವರಿ 23ರಿಂದ ಫೆಬ್ರವರಿ 25ರ ತನಕ ಈ ಅಧ್ಯಯನ ಪ್ರವಾಸ ನಡೆಯಲಿದ್ದು, ಇದಕ್ಕೆ ಸ್ಪೀಕರ್ UT Khader ಅವರು ಸಮ್ಮತಿಯನ್ನು ಕೂಡ ಸೂಚಿಸಿದ್ದಾರಂತೆ. ಅರೆ, ಸಮಿತಿಗಳು ಹೀಗೆಲ್ಲ ಪ್ರವಾಸಕ್ಕೆ ಹೋಗೋದು ಮಾಮೂಲಿ, ಅದರಲ್ಲೇನು ಅಚ್ಚರಿ ಅನ್ನಬಹುದು. ಅವರ ಟೂರ್ ಪ್ಲಾನ್ ಹೇಗಿದೆ ಅನ್ನೋದನ್ನು ಮುಂದೆ ನಾನು ವಿವರಿಸ್ತೀನಿ. ಖಂಡಿತ ನಿಮಗೆ ಇವರ ಪ್ರವಾಸದ ಮಹತ್ವವೇನು, ಇವರ ಅಧ್ಯಯನದ ವಿಷಯವೇನು ಅನ್ನೋದನ್ನು ನೀವು ಖಂಡಿತ ಅರ್ಥ ಮಾಡಿಕೊಳ್ಳಬಹುದು. ಇನ್ನು ಈ ಪ್ರವಾಸಕ್ಕಾಗಿ ಪ್ರತಿಯೊಬ್ಬ ಎಂಎಲ್ಎಗೆ 1,75,000 ರೂಪಾಯಿಯಂತೆ ಸಮಿತಿಯ ಸದಸ್ಯ ಶಾಸಕರಿಗೆ ಅಂದಾಜು 22.75 ಲಕ್ಷ ರೂಪಾಯಿ ವೆಚ್ಚವಾಗಲಿದೆ. ಫೆಬ್ರವರಿ 23 ಅಂದರೆ ಭಾನುವಾರದಂದು ಉತ್ತರ ಪ್ರದೇಶಕ್ಕೆ ತೆರಳಲಿರುವ ಈ ಅಧ್ಯಯನ ಸಮಿತಿ ಮಧ್ಯಾಹ್ನ 12ಕ್ಕೆ ಉತ್ತರ ಪ್ರದೇಶ ವಿಧಾನಸಭೆಯ ಸಮಿತಿಯ ಸದಸ್ಯರೊಂದಿಗೆ ಸಭೆಯನ್ನು ನಡೆಸಲಿದೆ. ನಂತರ ಅಲ್ಲಿಂದ ತೆರಳುವ ಈ ಸಮಿತಿಯ ಸದಸ್ಯರು ಸಂಜೆ 7 ಗಂಟೆಗೆ ಪ್ರಯಾಗ್ರಾಜ್ನಲ್ಲಿ ವಾಸ್ತವ್ಯವನ್ನು ಹೂಡುತ್ತಾರೆ. ಫೆಬ್ರವರಿ 24ರ ಬೆಳಿಗ್ಗೆ 7 ಗಂಟೆಗೆ ಪ್ರಯಾಗ್ರಾಜ್ನಲ್ಲಿ ಗಂಗಾ ಸ್ನಾನವನ್ನ ಇದೇ ಅಧ್ಯಯನ ಸಮಿತಿ ಮಾಡಲಿದೆ. ಆ ನಂತರ ನೇರವಾಗಿ ರಸ್ತೆಯ ಮೂಲಕ ಅಯೋಧ್ಯೆಗೆ ತೆರಳುವ ಈ ತಂಡ ಅಯೋಧ್ಯೆಯಲ್ಲಿ ಸಂಜೆ 4ರಿಂದ 7 ಗಂಟೆಯ ತನಕ ರಾಮ ಜನ್ಮಭೂಮಿಯ ದೇಗುಲ ದರ್ಶನವನ್ನು ಮಾಡಲಿದೆ. ಫೆಬ್ರವರಿ 25ರ ಬೆಳಗ್ಗೆ 9 ಗಂಟೆಗೆ ಅಯೋಧ್ಯೆಯಿಂದ ವಿಮಾನದ ಮೂಲಕ ವಾರಾಣಸಿಯತ್ತ ಪ್ರಯಾಣ ಬೆಳೆಸುವ ಈ ತಂಡ ಸಂಜೆ 4ರಿಂದ 8ರ ತನಕ ವಾರಾಣಸಿ ನಗರ ಪ್ರದಕ್ಷಿಣೆಯನ್ನು ನಡೆಸಲಿದೆ. ನಂತರ ರಾತ್ರಿ 9ಕ್ಕೆ ಬೆಂಗಳೂರಿನ ಕಡೆಗೆ ವಾಪಸ್ ಬರಲಿದೆ. ಅಂದ ಹಾಗೆ ಈ ಅಧ್ಯಯನ ಸಮಿತಿಯಲ್ಲಿ ಯಾರೆಲ್ಲ ಇರ್ತಾರೆ? ಕಾಂಗ್ರೆಸ್ನ MLA HC Balakrishna, B Nagendra, B Shivanna, Shivaram Hebbar, CP Yogeshwar, Kaneez Fatima, Bhagirathi Murulya, cement Manju, doctor Chandru Lamani, Dheeraj Muniraju, Swaroop Prakash, Basanagouda Patil. ಹಾಗಾದರೆ ಈ ಎಲ್ಲ ಸದಸ್ಯರು ಕೂಡ ಪ್ರವಾಸಕ್ಕೆ ತೆರಳುತ್ತಾರೆಯೇ? ಈ ಬಗ್ಗೆ ಇನ್ನೂ ಯಾವುದೇ ಸ್ಪಷ್ಟತೆ ಸಿಕ್ಕಿಲ್ಲ. ಅಧ್ಯಯನ ಸಮಿತಿ ಪ್ರವಾಸಕ್ಕೆ ಹೋಗುವ ಸಲುವಾಗಿ ಟೂರ್ ಪ್ಲಾನ್ಗಳು ರೆಡಿಯಾಗಿದೆ. ಸ್ಪೀಕರ್ ಕಡೆಯಿಂದ ಅನುಮತಿಯೂ ಸಿಕ್ಕಿದೆ. ವಾಸ್ತವ್ಯಕ್ಕೆ ರೂಮುಗಳು ಕೂಡ ಬುಕ್ ಆಗಿದೆ.